ಅದು ಅವ್ರ ಅಧಿ ಅದು ಅಧಿಕಾರ. ಆಮೇಲೆ ಪಾಲಿಸಿ ಮಾಡಿಸ್ತೀವಿ. ಟೂ ವೀಲರ್ಗೆ ಏನು ಕಾನೂನು ರೀತಿಯಲ್ಲಿ ಪಾಲಿಸಿ ಬೇಕು ಟ್ಯಾಕ್ಸಿ ಮಾಡೋಕ್ಕೆ, ಅದಕ್ಕೆ ಒಂದು ಬೇಕಾದಂಥ ಕಾನೂನು ರೂಪದಲ್ಲಿ ಸರ್ಕಾರ ಕೈಲಿ ಮಾಡಿಸ್ತೀವಿ. ಅದನ್ನ ಕೋರ್ಟಲ್ಲೂ ನಡೆಸ್ತೀವಿ. ಬೆಂಗಳೂರಲ್ಲಿ ಮತ್ತೆ ವಾಪಸ್ಸು ಬೈಕ್ ಟ್ಯಾಕ್ಸಿನ ತರಿಸ್ತೀವಿ. ನಿಮ್ಮ ಟ್ರೋಲಿಂಗ್ನ ಕಂಟಿನ್ಯೂ ಇಟ್ಕೊಳ್ಳಿ, ಇದರಿಂದ ನನಗೇನು ತೊಂದರೆ ಇಲ್ಲ.
ಸ್ನೇಹಿತರೆ ನಮಸ್ಕಾರ, welcome back to the Yuga Creation YouTube channel. ಇವತ್ತು ಸುಮಾರು ದಿನ ಆದಮೇಲೆ ಎಷ್ಟೋ ಒಂದು ಒಂದು ವರ್ಷನ ಅಥವಾ ಒಂದೂವರೆ ವರ್ಷದ ಹಿಂದ್ಗಡೆ ನಾವು ಇಲ್ಲಿ ಒಂದು ವ್ಲಾಗ್ ಮಾಡಿದ್ದೆ. ಏರ್ಪೋರ್ಟ್ ಈ ಪಾರ್ಕಿಂಗ್ ಇದು ಏರ್ಪೋರ್ಟ್ ಓಲಾ ಪಾರ್ಕಿಂಗು, ಈ ಕಡೆ ಬಂದರೆ ಊಬರ್ ಪಾರ್ಕಿಂಗು, ಹಾಗೆ ಇಲ್ಲಿ ಬಂದರೆ ಬಿ ಎಮ್ ಟಿ ಸಿ ಬಸ್ಗಳು ನಿಲ್ಲಿಸೋವಂಥ ಸ್ಟ್ಯಾಂಡ್ ಇದೆ. ನೀವು ಡ್ರಾಪ್ ಮಾಡಿದ ಮೇಲೆ ಇಲ್ಲಿ ಎಲ್ಲ ಡ್ರೈವರ್ಗಳು ಬಂದು ಇಲ್ಲೇ ಪಾರ್ಕಿಂಗ್ ಮಾಡುವಂಥದ್ದು. ಇವತ್ತು ಒಂದು ವಿಷಯದ ಬಗ್ಗೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈಗ ರೀಸೆಂಟಾಗಿ ರ್ಯಾಪಿಡೋ ಬೈಕ್ನ ಸ್ಟಾಪ್ ಮಾಡಿದ್ರು. ಇದು ಹೈಕೋರ್ಟಿಂದ ಆರ್ಡರ್ ಬಂತು. ಇದಕ್ಕೋಸ್ಕರ ನಮ್ಮ ಕರ್ನಾಟಕದ ಚಾಲಕರ ಎಷ್ಟೋ ಸಂಘಟನೆಗಳು ಇದಕ್ಕೋಸ್ಕರ ಹೋರಾಡಿದ್ರು, ಬಂದ್ ಮಾಡಿಸಿದ್ರು. ಇದ್ರ ಹಿಂದೆಡೆ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಇದರಿಂದ ಕ್ಯಾಬ್ ಚಾಲಕರಿಗೆ ಮತ್ತೆ ಆಟೋ ಚಾಲಕರಿಗೆ ತೊಂದರೆ ಆಗ್ತಾ ಇತ್ತು. ಯಾಕಂದ್ರೆ ಸಮೀಪ ಅವರು ರ್ಯಾಪಿಡೋ ಹೇಳೋದ್ರ ಪ್ರಕಾರ ಆರ್ನೂರು ಮೀಟ್ರು ಒಂದು ಕಿಲೋಮೀಟರ್ ನಿಯರ್ ಬೈ ಎಲ್ಲ ಕಡೆ ಕ್ಯಾಬ್ಗಳು ಬರೋದಿಲ್ಲ. ಸೊ ಹಾಗಾಗಿ ಈ ಬೈಕ್ ಟ್ಯಾಕ್ಸಿ ಅನ್ನೋದಿದ್ರೆ ಇಲ್ಲಿ ನಿಯರ್ ಬೈ ಇದ್ರೂ ಡ್ರಾಪ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇವ್ರು ಹೊರಗಡೆ ಹೇಳ್ಕೊಳ್ಳುವಂಥದ್ದು ಈ ಥರದ್ದು. ಬಟ್ ಅದರಲ್ಲಿ ಡ್ರಾಪ್ ಬರ್ತಾ ಇದ್ದಂಥದ್ದು, ಬುಕ್ ಬರ್ತಾ ಇರ್ತಿರ್ತಕ್ಕಂಥದ್ದು ಎಲ್ಸೋದು ಅಂತಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ತನಕ ಬುಕ್ಕಿಂಗ್ ಬರ್ತಾ ಇದ್ದಿದ್ದು. ನಾವು ಎಷ್ಟೋ ನೋಡಿದೀವಿ, ಇಲ್ಲೇ ಏರ್ಪೋರ್ಟ್ಗೆ ಬಂದು ಡ್ರಾಪ್ ಮಾಡಿರುವಂಥದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ಸೊ ಈ ರ್ಯಾಪಿಡೋ ಇದ್ದಾಗ ಹೆಚ್ಚಾಗಿ ಯಾರಿಗೆ ತೊಂದರೆ ಆಗ್ತಾ ಇತ್ತು? ಇದು ಕ್ಯಾಬ್ ಅವರಿಗೆ ತೊಂದರೆ ಆಗ್ತಾ ಇತ್ತಾ ಅಥವಾ ಆಟೋ ಚಾಲಕರಿಗೆ ತೊಂದರೆ ಆಗ್ತಾ ಇತ್ತಾ? ಬನ್ನಿ ಈ ವಿಷಯವಾಗಿ ಇಲ್ಲಿ ನಮ್ಮ ಸುಮಾರು ಜನ ಚಾಲಕರಿದ್ದಾರೆ. ಸೊ ಅವ್ರನ್ನೆಲ್ಲ ಕೇಳೋಣ, ಅವ್ರವ್ರ ಅಭಿಪ್ರಾಯ ಏನು ಅಂತ ನಿಮ್ಮ ಮುಂದೆ ತಗೊಂಡ್ ಬರೋಂತ. ನಮ್ಮ ಚಾಲಕರು ಎಲ್ಲರೂ ಒಟ್ಟಾಗಿ ನಿಂತಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡುವ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಅಮರ್ನಾಥ್ ಅಂತ.
ಅಮರ್ನಾಥ್ ಅಂತ. ಸರ್, ನಿಮಗೆ ಈ ಹಿಂದೆ ಹೈಕೋರ್ಟ್ ವತಿಯಿಂದ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬಂದ್ ಮಾಡಿದ್ರು.
ಹೌದು.
ಸೊ ಅದು ಬಂದ್ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಅದು ಲೀಗಲ್ ಆಗಿಲ್ಲ, ಇಲ್ಲೀಗಲ್ ಆಗಿದೆ ಅಂತ.
ಹೌದೌದು.
ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಚಾಲಕರಿಗೆ ಹೆಚ್ಚಾಗಿ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಇದ್ದಾಗ ಇದು ಆಟೋ ಡ್ರೈವರ್ಗೆ ತೊಂದರೆ ಜಾಸ್ತಿ ಆಗ್ತಾ ಇತ್ತಾ ಅಥವಾ ಚಾಲಕರು ಈ ಕ್ಯಾಬ್
ಹಾಂ ಹಾಂ
ಕ್ಯಾಬ್ ಡ್ರೈವರ್
ಡ್ರೈವರ್ಗಳಿಗೆ ಜಾಸ್ತಿ ತೊಂದರೆ?
ಆಟೋದವ್ರಿಗೆ ತೊಂದರೆ ಆಗ್ತಾ ಇದ್ದು ಪಾಪ.
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ತಿಳಿಸಿ.
ಅನಿಸಿಕೆ ಏನಿಲ್ಲ, ಈಗ ತೊಂದರೆ ಆಗಿದ್ದು ಪಾಪ ಅದು ಬಂದ್ ಮಾಡಿ ತಪ್ಪು. ಯಾಕಂದ್ರೆ ಅವ್ರಿಗೆ ನೋ ಬೇರೆ ಎಲ್ಲ ವೇ- ಇದೆ, ಬೇರೆ ಎಲ್ಲ ಜೊಮ್ಯಾಟೊ ಇದು ಮಾಡ್ಬೋದು, ಜೊಮ್ಯಾಟೊ ಮಾಡ್ಬೋದು, ಫುಡ್ ಡೆಲಿವರಿ ಮಾಡ್ಬೋದು, ಪಾರ್ಸಲ್ ಮಾಡ್ಬೋದು, ಬೇರೆ ಕಂಪ್ನಿಲಿ ಕೆಲಸ ಮಾಡ್ಬೋದು, ಏನೋ ವ್ಯವಹಾರ ಇದೆ.
ಕಂಪ್ನಿ ಕೆಲಸ ಮಾಡ್ಬೋದು, ಬೇರೆ ಏನಾರು ಮಾಡ್ಬೋದು. ಆಟೋ ಡ್ರೈವರ್ಗಳಿಗೆ ಬೇರೆ ಏನೂ ಚಾನ್ಸೇ ಇಲ್ಲ ಅವ್ರಿಗೆ.
ಬಟ್ ನಾವೆಲ್ಲ ಎಲ್ಲೋ ಬೋರ್ಡ್ ನಾವೆಲ್ಲ ಬೋರ್ಡ್ ಟ್ಯಾಕ್ಸ್ ಕಟ್ಕೊಂಡು, ನಾವೆಲ್ಲ ಎಫ್ ಸಿ ಮಾಡಿಸ್ಕೊಂಡು, ಟೈರ್ ಎಲ್ಲ ಇದು ಮಾಡ್ಕೊಂಡು, ನಾವು ಗೌರ್ಮೆಂಟ್ಗೆಲ್ಲ ಇದು ಮಾಡ್ಕೊಂಡು, ರೋಡ್ ಟ್ಯಾಕ್ಸ್ ಕಟ್ಕೊಂಡು, ಇದರಿಂದ ನಾ ಪಾಪ ಅವರು ಆಟೋದವ್ರಿಗೂ ಪಾಪ ಅವರು ಟ್ಯಾಕ್ಸ್ ಕಟ್ಕೊಂಡು ಅವರೆಲ್ಲ ಗಾಡಿ ರಿಪೇರ್ ಜೀವನ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡಿದ್ರಿಂದ ಇದು ಒಂದು ಇದು ಇದಾಗಿದೆ.
ಆಟೋ ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು
ಓಕೆ, ಇವಾಗ ಬೈಕ್ ಟ್ಯಾಕ್ಸಿದು ಒಂದು ಸಂಘಟನೆ ಅಂತ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಇದು ಲೀಗಲ್ಲು, ಇದು ಮತ್ತೆ ನಾವು ತಂದೆ ತರ್ತೀವಿ, ಜಾರಿಗೆ ತಂದೆ ತರ್ತೀವಿ ಅಂತ ಹೇಳ್ತಾರೆ.
ಹಾ
ಅದ್ರ ಬಗ್ಗೆ
ಅವರು ಟ್ಯಾಕ್ಸ್ ಎಲ್ಲೋ ಬೋರ್ಡ್ ಮಾಡ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು
ಲೀಗಲ್ ಅಲ್ಲ, ಲೀಗಲ್ ಆದ್ರೆ
ಲೀಗಲ್ ಆದ್ರೆ ಈಗ ಹೈಕೋರ್ಟ್ ಕೋರ್ಟಿಂದ ಇದಾಗುತ್ತೆ, ಕೋರ್ಟಿಂದ ಏನ್ ಕಾನೂನು ಪ್ರಕಾರ ಏನಾಗುತ್ತೋ ಅದು ನಡೀಲಿ ಅಷ್ಟೇ.
ಓಕೆ
ಹಾ, ಕಾನೂನು ಪ್ರಕಾರ ಏನ್ ನಡೀತೋ ಅದು ನಡೀಲಿ, ಅದೇ ಅದನ್ನ ಮಾಡಲಿ ಅಷ್ಟೇ.
ಕಾನೂನು ಏನಿದೆ ಅದೇ ಥರ ಮಾಡಬೇಕು. ಎಲ್ಲೋ ಬೋರ್ಡಲ್ಲಿ ಒನ್ ವೀಸಲ್ಲಿ ಎಲ್ಲೋ ಬೋರ್ಡ್ ಹೆಂಗೆ ಮಾಡ್ತಾರೆ, ಬಾಡಿಗೆ ಹೆಂಗೆ ಹೊಡಿತಾರೆ?
ಹಾ ಹಾ ಕಾನೂನು ಪ್ರಕಾರ ಏನು ನಡೀತದೆ ನಡೀಲಿ ಅಷ್ಟೇ.
ಆಟೋದವರು ಅವ್ರು ಬೇರೆ ರೀಸನ್ ಇಲ್ಲ, ಬೇರೆ ಚಾನ್ಸ್ ಇಲ್ಲ ಮಾಡಕ್ಕೆ ಅವ್ರಿಗೆ.
ಹೌದು, ಪಾಪ ಅವ್ರು.
ಆಟೋದನ್ನು ಆಟೋ ತಗೊಂಡು ಆಟೋನೇ ಓಡಿಸ್ಬೇಕು ಅವರು. ಟೂ ವೀಲರ್ ತಗೊಂಡು ಅದು ಇದು ಎರಡು ಮಾಡೋಕ್ಕಾಗಲ್ಲ ಅವರು.
ಈ ಇಲ್ಲಿಗಲ್ ಕಂಪ್ನಿಗಳಿಗೆ ಈ ದೊಡ್ಡ ದೊಡ್ಡ ಸ್ಟಾರ್ಗಳು ಅಂದ್ರೆ ಅಲ್ಲು ಅರ್ಜುನ್ ಆಗ್ಲಿ, ಹಿಂದಿ ಆರ್ಟಿಸ್ಟ್ಗಳಾಗ್ಲಿ, ಈ ರ್ಯಾಪಿಡೋ ಒಂದು ಇದನ್ನ ಮಾಡ್ತಾರೆ, ಏನೋ ಅಡ್ವರ್ಟೈಸ್ಮೆಂಟ್ಗಳನ್ನ ಮಾಡ್ತಾರೆ.
ಹಾ ಹಾ ಹೌದು
ಇದು ಇಲ್ಲಿಗಲ್ ಆಗಿತ್ತು ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ?
ಅವ್ರಿಗೆ ಚಾಲಕರ ಕಷ್ಟ ಗೊತ್ತಿರಲ್ಲ.
ಸೊ ಹಾ
ಅವ್ರ ಪ್ರಾಬ್ಲಮ್ ಗೊತ್ತಿರ್ಬೇಕಲ್ಲ ಅವ್ರು.
ಸರ್, ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಅವ್ರ ಕಂಪನಿಯವ್ರು ಅವ್ರನ್ನ ಇದು ಮಾಡ್ತಾರೆ ಅಷ್ಟೇ. ಪಾಪ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅವ್ರಿಗೆ ಏನು ದುಡ್ಡು ಬರ್ತದೆ, ಅವ್ರಿಗೆ ಏನು ಅವ್ರಿಗೆಲ್ಲ ಹೇಳ್ತಾರೆ, ಇವೆಲ್ಲ ಹೇಳ್ತಾರೆ ಅವ್ರಿಗೆ.
ಅವ್ರ ರೀಸನ್ ಹೇಳಿಲ್ಲ, ಅವ್ರ ಈ ಥರ ರೀಸನ್ ಹೇಳಿರಲ್ಲ. ತೊಂದರೆ ಆಗುತ್ತಾ ಅನುಕೂಲ ಆಗುತ್ತಾ ರೀಸನ್ ಹೇಳಿರಲ್ಲ.
ಅವ್ರಿಗೆ ಏನು ರೀಸನ್ ಮಾಡ್ತಾರೆ, ಅವ್ರು ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಹೋಗ್ತಾರೆ ಅಷ್ಟೇ ಅವರು.
ರೀಸನ್ ಹೇಳಿದ್ರೆ ಅವ್ರಿಗೂ ಕಂಫರ್ಟಬಲ್ ರೀಸನ್ ಹೇಳಿದ್ರೆ ಈ ಥರ ಆಗಿದೆ, ತೊಂದರೆ ಆಗುತ್ತಾ ಅನುಕೂಲ ಆಗುತ್ತೆ ಆ ಥರ.
ಹಾ
ಸ್ನೇಹಿತರೆ, ಇದು ಈ ಚಾಲಕರ ಒಂದು ಅಭಿಪ್ರಾಯ. ರ್ಯಾಪಿಡೋ ಬಂದಾಗಿರೋದಕ್ಕಿಂತ ಮುಂಚೆ ಯಾರು ಜಾಸ್ತಿ ತೊಂದರೆ ಆಗ್ತಾ ಇತ್ತು ಅಂದ್ರೆ ಇವ್ರ ಪ್ರಕಾರ ಆಟೋ ಚಾಲಕರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು.
ಹೌದು.
ಆ, ಅಷ್ಟೇನು ಕಾರುಗಳಿಗೆ ಅಂತ ಏನು ತೊಂದರೆ ಆಗ್ತಾ ಇರ್ಲಿಲ್ಲ ಅಂತ ಇವ್ರ ವಾದ. ಆ, ಬನ್ನಿ ಬೇರೆಯವ್ರನ್ನ ಕೇಳೋಣ, ಅವ್ರ ಅಭಿಪ್ರಾಯ ಏನಿದೆ ಅಂತ ನೋಡೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ, ಸ್ವಲ್ಪ ಬರ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೋಬೇಕು. ಸರ್ ನಿಮ್ಮ ನಿಮ್ಮ ಹೆಸರು?
ಹಾಂ, ವೀರೇಶ್ ಅಂದ್ಬಿಟ್ಟು ನಮ್ಮ ಹೆಸರು.
ವೀರೇಶ್ ಅವರಾ? ಯಾವ ಊರು ಸರ್ ನಿಮ್ದು?
ನಮ್ಮದು ಇಲ್ಲಿ ಗುಬ್ಬಿ ಕ್ರಾಸ್, ಕೊತ್ನೂರು.
ಪಟ್ನೂರಾ? ಓಕೆ. ಇವಾಗ ರ್ಯಾಪಿಡೋ ಅನ್ನೋದಿತ್ತು, ಅದನ್ನ ಹೈಕೋರ್ಟ್ ಅವರು ಬಂದ್ ಮಾಡಿಸಿದ್ರು.
ಹಾಂ,
ಸೊ ಇದ್ರ ಹಿಂದೆ ಈ ರ್ಯಾಪಿಡೋ ಅನ್ನೋ ಬೈಕ್ ಟ್ಯಾಕ್ಸಿ ಇದ್ದಾಗ ಹೆಚ್ಚಾಗಿ ಆಟೋ ಚಾಲಕರು ತೊಂದರೆ ಆಗ್ತಾ ಇತ್ತಾ ಅಥವಾ ಕ್ಯಾಬ್ ಚಾಲಕರು ತೊಂದರೆ ಆಗ್ತಾ ಇತ್ತಾ?
ಹೆಚ್ಚಾಗಿ ಆಲ್ಮೋಸ್ಟ್ ಆಟೋ ಚಾಲಕರಿಗೆ ತೊಂದರೆ ಆಗ್ತಿದೆ.
ಓ ಇದ್ರ ಹಾ
ಯಾಕಂದರೆ ಈ ಬೈಕ್ ಟ್ಯಾಕ್ಸಿಯಲ್ಲಿ ಒಬ್ಬರೇ ಆಲ್ಮೋಸ್ಟ್ ಹೋಗೋದು, ಅದಕ್ಕೆ ಅಂದರೆ ಆಲ್ಮೋಸ್ಟ್ ಬುಕ್ ಮಾಡ್ಕೊಂಡಿದ್ದೆ ಆಟೋ, ಅವ್ರಿಗೆ ಜಾಸ್ತಿ ತೊಂದರೆ ಆಗಿರೋದು.
ಹಾ
ಅದಕ್ಕೆ ಬಿಟ್ಟರೆ
ಈಗ ರ್ಯಾಪಿಡೋ ಬೈಕ್ ಟ್ಯಾಕ್ಸಿನ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಎಷ್ಟು ಸ್ಟಾರ್ ಆಕ್ಟರ್ಸ್ ಇವರೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ.
ಹಾಂ,
ಸೊ ಇದ್ರ ಬಗ್ಗೆ ಇದು ಲೀಗಲ್ ಇಲ್ಲಿಗಲ್ ಅಂತ ಗೊತ್ತಿಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ಅವ್ರು ಇಲ್ಲಿಗಲ್ ಅಂತ ಗೊತ್ತಿದ್ದು ಅವ್ರು ತಗೊಂತಾರೆ. ಅವ್ರು ದುಡ್ಡಿಲ್ಲ ಅಂದ್ರೂ ಮತ್ತೆ ಅದನ್ನ ಏನಕ್ಕೆ ಮಾಡ್ತಾರೆ ಅಂತಾನೆ ಅರ್ಥ ಆಗೋಲ್ಲ. ಅವ್ರಿಗೆ ಗೊತ್ತಿರುತ್ತೆ, ಆದ್ರೂ ಬೈಕ್ ಟ್ಯಾಕ್ಸಿ ಮಾಡಂಗಿಲ್ಲ, ಹೋಗಂಗಿಲ್ಲ, ಅದರಲ್ಲೂ ಟ್ರಾವೆಲ್ ಮಾಡಂಗಿಲ್ಲ, ಸೇಫ್ಟಿ ಅನ್ನೋದೇ ಮುಖ್ಯ ಇಲ್ಲ ಅಂತ ಅವ್ರಿಗೂ ಗೊತ್ತು.
ಹ್ಮ್
ಆದರೂ ಅವ್ರು ಅಡ್ವರ್ಟೈಸ್ಮೆಂಟ್ ಯಾಕೆ ಕೊಡ್ತಾರೆ ಅಂತಾನೆ ಅರ್ಥ ಆಗೋಲ್ಲ. ಫಸ್ಟ್ ಆಫ್ ಆಲ್ ಇದೆ ಅಡ್ವರ್ಟೈಸ್ಮೆಂಟ್ ಯಾಕೆ ಅವ್ರು ಯಾಕೆ ಕೊಡ್ತಾರೆ ಅಂತಾನೆ ಅರ್ಥ ಆಗೋಲ್ಲ. ಎಷ್ಟು ಹೇಳಿದ್ರು ಅವ್ರು ಅದೇ ದುಡ್ಡುಗೋಸ್ಕರ ಏನು ಮಾಡ್ಬೇಕಾದ್ರೂ ಅದಕ್ಕೆ ಗೊತ್ತಲ್ಲ, ದುಡ್ಡಿದ್ರೇನೆ ಎಲ್ಲ ಅಂತ.
ಒಟ್ನಲ್ಲಿ ದುಡ್ಡುಗೋಸ್ಕರ ಮಾಡ್ತಾರೆ.
ಹಂಗೆ
ಓಕೆ, ಇವಾಗ ರ್ಯಾಪಿಡೋ ಈಗ ಬೈಕ್ ಟ್ಯಾಕ್ಸಿ ಅವ್ರದ್ದೇ ಒಂದು ಸಂಘಟನೆಗಳಾಗಿದೆ, ಅದ್ರ ಬಗ್ಗೆ ಈಗ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ರ್ಯಾಪಿಡೋ ಬಂದಾಗಿದೆ ನಿಜ, ಹೈಕೋರ್ಟ್ ಆದೇಶ ಮಾಡಿತ್ತು, ಆದ್ರೂನು ಕೂಡ ನಾವು ಇದನ್ನ ಮತ್ತೆ ಜಾರಿಗೆ ತರುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಜಾರಿಗೆ ತರಲಿ ಬಿಡಿ, ನಾವು ಟ್ಯಾಕ್ಸ್ ಗೀಕ್ಸ್ ಎಲ್ಲ ಕಟ್ತಿರಲ್ವ ಇಪ್ಪತ್ತೈದು, ಇದಕ್ಕೆ ನಮ್ಗೆ ಅರವತ್ತು ಸಾವಿರ ತಿಂಗ್ ವರ್ಷಕ್ಕೆ ಬೇಕು. ಅವರು ಆ ಥರ ಅರವತ್ತು ಸಾವಿರ ಕಟ್ಕೊಂಡು ತಗೊಂಬರ್ಲಿ ಬಿಡಿ ವರ್ಷಕ್ಕೆ, ಬೇಡ ಅನ್ನೋ ಅಭಿಪ್ರಾಯ ಏನಿಲ್ಲ. ಅವ್ರಿಗೂ ಎಲ್ಲ ಬೋರ್ಡ್ ಹಾಕೊಳ್ಳಿ, ತರಿಸ್ಕೊಳ್ಳಿ ಅಂತ ತಂದ್ಕೊಂಡು ಬೇಕಾದ್ರೆ ತಗೊಂಬರ್ಲಿ, ಓಡಿಸ್ಲಿ, ಹಂಗೇನಿಲ್ಲ. ವೈಟ್ ಬೋರ್ಡ್ ತಂದ್ಕೊಂಡು ಓಡಿಸೋದು ಇವಾಗ ಅದಕ್ಕೆ ಒಂದು ನಾಲ್ಕು ತಿಂಗಳಿಂದ ವೈಟ್ ಬೋರ್ಡಲ್ಲಿ ಟ್ರಾವೆಲ್ಸ್ ಮಾಡ್ತಾಯಿದ್ರು, ಅದನ್ನ ಮಾತ್ರ ಸೈಡಿಗೆ ಇಳ್ದು ಹಾಕಿದ್ರು.
ಹ್ಮ್ ಹ್ಮ್
ಅದೇ ಥರ ಇದನ್ನು ಬೈಕ್ ಹಿಡಿದು ಹಾಕ್ಲಿ ಬಿಡಿ, ಬೇಡ ಅನ್ನೋದಕ್ಕೆ. ಇವಾಗ ವೈಟ್ ಬೋರ್ಡ್ನ ರೆಂಟ್ ಕೊಡ್ತಾಯಿದ್ರು ಒಂದು ಸಿಕ್ಸ್ ಮಂತ್ಸ್ ಹಿಂದೆ ವೈಟ್ ಬೋರ್ಡ್ನ ರೆಂಟ್ ಕೊಡ್ತಾಯಿದ್ರು.
ಮತ್ತೆ ಹ್ಮ್ ಹ್ಮ್
ಇವಾಗ ಅವರು ವೈಟ್ ಬೋರ್ಡ್ ಇಟ್ಕೊಂಡು ಅವರು ರೆಂಟ್ ಕೊಡ್ತಾಯಿದ್ರು ಏನಕ್ಕೆ, ಅವ್ರಿಗೂ ಮನೆ ನಿಲ್ಲಿಸಿ ಏನಕ್ಕೆ ಬರೋಸ್ ಬರಲಿ ಅಂದ್ಬಿಟ್ಟು ಕೊಡ್ತಾಯಿದ್ರು. ಇವಾಗ ಅದನ್ನ ಬ್ಯಾನ್ ಮಾಡಿದ್ರು. ಅದೇ ಥರ ಇವಾಗ ರ್ಯಾಪಿಡೋನ ಪರ್ಮನೆಂಟಾಗಿ ಬ್ಯಾನ್ ಮಾಡಲಿ ಬಿಡು, ತರ್ಸ್ ತರದೇ ಏನಕ್ಕೆ? ಇವಾಗ ತ್ರೀ ವೀಲರ್ ಬಂದಿರೋದೇನಕ್ಕೆ? ಅವರು ಒಬ್ಬರೇ ತಾನೇ ಹೋಗ್ತಾರೆ, ಬೋ ಏನು ಇನ್ನೊಂದು ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ ತಾನೇ.
ಹ್ಮ್
ಹೋಗಿ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತಾರಲ್ಲ ಅವರು, ಮಳೆ ಬಂದರೆ ಎಲ್ಲದಕ್ಕೆ ಸೇಫ್ಟಿನಲ್ಲ, ಆಟೋನಾಗಲಿ ಕ್ಯಾಬೇ ಆಗಲಿ. ರ್ಯಾಪಿಡೋ ಬೈಕ್ ಏನಕ್ಕೆ? ಬೈಕ್ ಟ್ಯಾಕ್ಸಿನೇ ಬೇಡ ಬಿಡಿ.
ಟ್ಯಾಕ್ಸಿ ಅನ್ಕೊಂಡ್ಬಿಟ್ಟು ಅಷ್ಟೇ.
ಸೊ ಇನ್ನೊಂದೇನಂತಂದ್ರೆ ಈ ವಿಚಾರವಾಗಿ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ ಇವಾಗ ಈ ವಿಷಯವಾಗಿ ಚರ್ಚೆಗೆ ಬಂದಿದ್ದಾರೆ.
ಹಾಂ ಅವರು ಹಾಂ ಹೌದೌದು.
ಆ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವ್ರ ಬಗ್ಗೆ ಏನು ಅಭಿಪ್ರಾಯ ಅಂದರೆ ಸದ್ಯದಲ್ಲೇ ಮೊನ್ನೆ ಕೊಡಿಯಲ್ಲಿ ಅವರಲ್ಲೇ ಗಲಾಟೆ ಆಗಿದೆ. ಆ ಗಲಾಟೆ ಅದು ಇಷ್ಟು ದಿನ ಮುಚ್ಕೊಂಡಿದ್ರು.
ಹ್ಮ್
ಇವಾಗ ಏನಂದ್ರೆ ಸದ್ಯಕ್ಕೆ ಇವಾಗ ಯಾವುದಲ್ಲೂ ಫೇಮಸ್ ಆಗೋಕ್ಕಾಗಲ್ಲ. ಇವಾಗ ಬೈಕ್ ಟ್ಯಾಕ್ಸಿ ಅವ್ರೇನೋ ನಿಂತ್ಕೊಂಡು ಮಾಡಿದ್ರೆ ಫೇಮಸ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಬಂದು ಮಾತಾಡ್ತಿದ್ದಾರೆ. ಅವ್ರು ಎಷ್ಟು ಹೋರಾಡ್ತಾರೋ ಮಾಡಲಿ, ನಾವು ಮಾಡೋದೇನಂತ ಮಾಡೋಣ ಅಷ್ಟೇ, ಇನ್ನೇನು ಇಲ್ಲ. ಅವ್ರು ಸದ್ಯದಲ್ಲಿ ಏನಂದ್ರೆ ಇವಾಗ ಸದ್ಯ ಅದೇ ಗಲಾಟೆ ಆಗಿ ಮಾಡಿರೋದಕ್ಕೆ ಒಂದಷ್ಟು ದಿನ ಕೆಪ್ಪಗಿದ್ರು, ಎಲ್ಲೂ ಕಾಣಿಸ್ಲಿಲ್ಲ.
ಈ
ಇವಾಗ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿಯಲ್ಲೇ ಹೋರಾಡಿ ಕಾಣಿಸಿದ್ರೆ ಮೋಸ್ಟ್ಲಿ ಬರ್ಬೋದೇನೋ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ಸ್ಟಾಗ್ರಾಮ್ ನಾನು ವಿಡಿಯೋ ನೋಡಿದೆ, ಅವ್ರು ಅದೇನು ಮಾಡ್ಕೊಳಕ್ಕಾಗಲ್ಲ, ಏನೂ ಇಲ್ಲಲ್ಲ, ನಮ್ಮ ಕೈಯಲ್ಲಿ ಏನು ಮಾಡ್ಕೊಳಕ್ಕಾಗಲ್ಲ, ಮಾಡೋರು ಮಾಡ್ತಾರೆ ಸಾಕಷ್ಟು.
ಯಾಕಂದ್ರೆ ನಾ ಈ ಪ್ರಶ್ನೆ ಯಾಕೆ ಕೇಳ್ತಾ ಇದೀನಿ ಅಂದ್ರೆ, ಈ ಹಿಂದೆ ಆಟೋ ಚಾಲಕರೆಲ್ಲ ಸೇರ್ಕೊಂಡು ಸ್ಟ್ರೈಕ್ ಮಾಡ್ಬೇಕಾದ್ರೆ ಅದೇ ವ್ಯಕ್ತಿ ಬಂದು ರ್ಯಾಪಿಡೋ ಬಂದ್ ಮಾಡಿಸಿ ಅಂತ ಹೇಳಿ ಸ್ಟ್ರೈಕಿಗೆ ಬಂದು ಸಪೋರ್ಟ್ ಮಾಡಿರ್ತಾರೆ. ಅದೇ ವ್ಯಕ್ತಿ ಇವತ್ತು ಇದೇ ನಮ್ಮ ಚಾಲಕರ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಅದ್ರ ಬಗ್ಗೆ ಆ, ಅಂದ್ರೆ ಆ ಅಪ್ಪನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಅಂದ್ರೆ ಅವ್ರಿಗೆ ಗೊತ್ತು ಹೆಂಗೆ ಅವರು ಇದು ಬೇರೆ ಲಾಯರ್ ಬೇರೆ ಅಂತಾರೆ, ಅವ್ರಿಗೂ ಎಲ್ಲ ಅವ್ರು ನಮ್ಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿರುತ್ತೆ, ಹತ್ತು ಕಡೆ ನೋಡ್ಬಾರ್ದು ಇತ್ ಕಡೆ ನೋಡ್ಬಾರ್ದು ಅಂತ.
ಹ್ಮ್
ಅದೇ ಆ ಗಲಾಟೆಗೋಸ್ಕರನೇ ನನಗೆ ಗೊತ್ತಿದ್ದಂಗೆ ಒಂದು ಏನೋ ಒಂದು ಫೇಮಸ್ ಆಗೋಣ ಅಂತಾನೆ ಇವಾಗ ಬೈಕ್ ಟ್ಯಾಕ್ಸಿ ಕಡೆ ಹೋಗ್ತಾ ಇದ್ದಾರೆ ಅಷ್ಟೇ. ಇದನ್ನ ಹೇಳ್ತಾರೆ, ಆರು ಆರು ಕೊಟ್ರೆ ಹತ್ತು ಕಡೆ, ಮೂರು ಕೊಟ್ರೆ ಸೊಸೆ ಕಡೆ, ಹಂಗೆ ಅವ್ರು ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್ ಓಕೆ, ಸೊ ಇದಾಗಿತ್ತು ಸ್ನೇಹಿತರೆ. ನಿಮ್ಮ ಹೆಸರು?
ಹೌದು, ನಮ್ಮ ಹೆಸರು ವೀರೇಶ್ ಅಂದ್ಬಿಟ್ಟು.
ವೀರೇಶ್.
ಹಾಂ ಹೌದೌದು, ಇವರೆಲ್ಲ ನಮ್ಮ ಸ್ನೇಹಿತರು.
ಓ, ಇವರೆಲ್ಲ ನಿಮ್ಮ ಸ್ನೇಹಿತರ? ಓಕೆ, ಇದು ಈ ಚಾಲಕರ ಒಂದು ಏನೋ ಅಭಿಪ್ರಾಯ.
ನಮ್ದು ಹಿಂಗೆ ನೋಡಿ. ಹಾಂ.
ಬನ್ನಿ, ಬೇರೆ ಎಲ್ಲರೂ ನೋಡ್ತಾ ಇದ್ದಾರೆ, ಯಾರು ಅವ್ರವ್ರ ಅಭಿಪ್ರಾಯ ಏನೋ ಹಂಚ್ಕೊಳ್ಳೋಣ. ಸರ್ ಬನ್ನಿ ಸರ್, ನೀವು ಮತ್ತೆ ಮತ್ತೋರ್ವ ಚಾಲಕರು, ಇವ್ರ ಜೊತೆ ಮಾತಾಡ್ಸೋಣ, ಅವ್ರ ಅಭಿಪ್ರಾಯ ಏನಾಯಿತು ರ್ಯಾಪಿಡೋದ್ರ ಬಗ್ಗೆ ಮಾತಾಡ್ಸೋಣ. ಆ ಸರ್ ನಿಮ್ಮ ಹೆಸರು?
ಶಿವರಾಜ್ ಅಂತ.
ಶಿವರಾಜ್. ಶಿವರಾಜ್ ಅಂತ.
ಶಿವರಾಜ್.
ಸರ್, ಈಗ ಈ ಹಿಂದೆ ರ್ಯಾಪಿಡೋ ಅನ್ನೋದನ್ನ, ಬೈಕ್ ಟ್ಯಾಕ್ಸಿ ಅನ್ನೋದನ್ನ ಚಲಾವಣೆ ಮಾಡ್ತಾ ಇದ್ರು. ಇದು ಇಲ್ಲಿಗಲ್ಲ ಲೀಗಲ್ಲ ಅಂತ ಗೊತ್ತಿಲ್ಲದೆ ಎಷ್ಟು ಆರ್ಟಿಸ್ಟ್ಗಳಾಯ್ತು ಇದನ್ನ ಪ್ರಮೋಷನ್ ಕೂಡ ಮಾಡಿದ್ರು. ಪ್ರಮೋಷನ್ ಮಾಡಾದ್ಮೇಲೆ ಈಗ ಹೈಕೋರ್ಟ್ ಇಂದ ಅವರೇ ಸ್ಟೇ ತಗೊಂಡ್ ಬಂದ್ಬಿಟ್ಟು ಇವಾಗ ಅದು ಸ್ಟಾಪ್ ಮಾಡಿದ್ದಾರೆ. ಬಟ್ ನಮ್ ಕ್ವಶನ್ ಏನು ಅಂತಂದ್ರೆ, ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಇದ್ದಾಗ ಆ ಹೆಚ್ಚಾಗಿ ಈ ಕ್ಯಾಬ್ ಚಾಲಕರಿಗೆ ತೊಂದರೆ ಆಗ್ತಾ ಇತ್ತಾ ಅಥವಾ ಈ ಆಟೋ ಚಾಲಕರಿಗೆ ತೊಂದರೆ ಆಗ್ತಾ ಇತ್ತಾ?
ನಮಗೂ ಆಗಿದೆ ಮತ್ತು ಆಟೋದವ್ರಿಗೂ ಆಗಿದೆ. ಬಟ್ ಬೈಕಲ್ಲಿ ಹೋಗ್ತಾ ಇದ್ರೆ ಅವ್ರಿಗೂ ಸೇಫ್ಟಿ ಇಲ್ಲ ಅದು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಆದ್ರೆ ಕ್ಯಾಬ್ ಯೂಸ್ ಮಾಡಿದಷ್ಟು ಒಳ್ಳೇದು, ಬೈಕ್ ಯೂಸ್ ಮಾಡಬಾರ್ದು.
ಹ್ಮ್ ಹ್ಮ್
ನಾವು ನಮ್ಮ ಕಡೆಯಿಂದ ಹೇಳ್ತಾ ಇದೀವಿ ಅಷ್ಟೇ. ಇದು ತುಂಬಾ ತೊಂದರೆ ಆಗಿದೆ ನಮಗೂ, ಆಟೋದವ್ರಿಗೂ ಆಗಿದೆ ಮತ್ತು ಕ್ಯಾಬ್ ಅವ್ರಿಗೂ ಆಗಿದೆ ಜಾಸ್ತಿ.
ಹ್ಮ್ ಹ್ಮ್ ಬಟ್ ಅವ್ರು ರ್ಯಾಪಿಡೋದವ್ರು ಏನ್ ಹೇಳ್ತಾರೆ ಅಂತಂದ್ರೆ, near by six hundred meters ಒಂದ್ ಕಿಲೋಮೀಟರ್ ಇದ್ರೆ ಅಂತ ಕಡೆಗೆ ಕ್ಯಾಬ್ ಅವರು ಬರೋದಿಲ್ಲ, ಆಟೋದವರು ಡ್ರಾಪ್ ಮಾಡಕ್ ಬರೋದಿಲ್ಲ. ಸೊ ಬೈಕ್ ಬಂದಿದ್ ರೇಟ್ ಎಲ್ಲ ಹೇಳ್ತಾರೆ, ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಕೇಳ್ತಾರೆ. ಅದಕ್ಕೋಸ್ಕರ ನಾವು ರ್ಯಾಪಿಡೋವನ್ನ ಯೂಸ್ ಮಾಡಕ್ ಬಿಟ್ಟಿದೀವಿ ಬೈಕ್ ಟ್ಯಾಕ್ಸಿ. ಅದಕ್ಕೆ ಅದಕ್ಕೋಸ್ಕರನೇ ಇದು ಯೂಸ್ಫುಲ್ ಆಗಿದೆ. ಇದು ಪುಣೆ ಒಳಗಡೆ ಇದೆ, ಮುಂಬೈಯಲ್ಲಿ ಇದೆ, ಈ ಕೆಲವೊಂದು ಸಿಟಿಗಳಲ್ಲಿ ಇದೆ. ಸದ್ಯಕ್ಕೆ ಬೆಂಗಳೂರಲ್ಲಿ ಮಾತ್ರ ಸ್ಟಾಪ್ ಇರೋ ಆಗಿರುವಂತದ್ದು. ಅವರು ಓಪನ್ ಆಗಿ ಹೇಳ್ಕೊಳ್ಳುವಂಥದ್ದು ಇಂಥದ್ದು. ಬಟ್ ಇಲ್ಲಿ ನೋಡಿದ್ರೆ ಏರ್ಪೋರ್ಟ್ ತನಕ ಬಂದು ಡ್ರಾಪ್ ಮಾಡಿರೋದನ್ನ ನಾವು ಕಣ್ಣಾರೆ ನೋಡಿದೀವಿ.
ಮತ್ತೆ ಆಲ್ಮೋಸ್ಟ್ ಈಗ ಆದಲ್ರಿ, ಓಲೋನ್ ಆಯ್ತು, ಉಬರ್ನ ಆಯ್ತು, ಶಿವಾಜಿನಗರ ಎಂತಿಂತ ಸಂಧಿ ಐತೆ ಅಂತಲ್ಲೆಲ್ಲ ಹೋಗ್ತೀವಲ್ರಿ, ಎಲ್ಲಿ ಬೇಕಾದ್ರೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಬರಲ್ಲ ಅಂತ ಹೇಳಿ ಕಿಶನ್ ಅವ್ರು ಪರ್ಮಿಷನ್ ಮಾಡ್ಕೊಂಡ್ರ ಅಷ್ಟೇ.
ಹ್ಮ್ ಇವಾಗ
ಕ್ಯಾಬ್ ಎಲ್ಲಿ ಬೇಕು ಅಲ್ಲಿಗೆ ಹೋಗುತ್ತಾ, ಹೋಗಲ್ಲ ಅಂತಲ್ಲ, ಹೋಗುತ್ರಿ.
ಹ್ಮ್
ಅವ್ರು ಬೇಕಂತ ಅವ್ರು ಮಾಡ್ಕೊಂಡ್ರ ಅಷ್ಟೇ ರೀ. ರ್ಯಾಪಿಡೋ ಕ್ಯಾನ್ಸಲ್ ಆದ್ರೆ ಚಲೋ.
ಇವಾಗ ಮತ್ತೋರ್ವ ವ್ಯಕ್ತಿ ನಮ್ಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಜಗದೀಶ್ ಅಂತೇಳಿ, ಲಾಯರ್ ಜಗದೀಶ್ ಅಂತೇಳಿ, ಇದೇ ಚಾಲಕರದ ಒಂದು ಸಂಘಟನೆ ವಿರುದ್ಧ ಮತ್ತೆ ಈ ಬಂದಾಗಿರೋ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯಿಂದ ಅವರ ಪರವಾಗಿ ನಿಂತ್ಕೊಂಡು ಮತ್ತೆ ನಾವು ಅದನ್ನ ಜಾರಿಗೆ ತರುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ವ್ಯಕ್ತಿ ಬಗ್ಗೆ ನಿಮ್ಗೇನು ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು?
ಅವ್ರಿಗೆ ಗೊತ್ತಾಗ್ಬೇಕ್ರಿ ಅದು.
ಹ್ಮ್
ಇವಾಗ ನೋಡಿ, ನಮ್ ಕಾರಲ್ಲಿ ಸೇಫ್ಟಿ ಐತೆ ಅಂತ ನಾವ್ ಹೇಳತ್ತೀವ್ರಿ. ಮತ್ ಬೈಕಲ್ಲಿ ಸ್ಕಿಪ್ ಆಗಿ ಬಿದ್ರು ಮಾಡಿದ್ರಂದ್ರ ಅದು ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಏನ್ ಮಾಡ್ಬೇಕು ಬೇಡ. ಹಾ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಹ್ಮ್
ಮತ್ತೆ ವೈಟ್ ಬೋರ್ಡ್ ಐತೆ, ಅದೇನ್ ಎಲ್ಲೋ ಬೋರ್ಡ್ ರೀ ಬೈಕ್.
ಹೌದು, ವೈಟ್ ಬೋರ್ಡ್.
ಅವ್ರಿಗೂ ಗೊತ್ತಾಗುತ್ತೆ, ಅವ್ರು ತರಬೇಕು ತರಬಾರ್ದು ಅವ್ರು ವಿಚಾರ ಮಾಡ್ಬೇಕು ಅದು.
ಅದೇ ಚಾರ್ಜಸ್ ಅಲ್ಲಿ ನಮ್ಮ ಕಾರ್ ಗಾಡಿ ಹೋಗ್ತದಲ್ಲ,
ಹಾ,
ಹ್ಮ್
ಅವರು ಇದ್ರಲ್ಲಿ ಅವ್ರು ಬೈಕ್ ಟ್ಯಾಕ್ಸಿ ಚಾರ್ಜಸ್ ಕೊಟ್ಬಿಟ್ಟು ನಮ್
ಹ್ಮ್
ಅವ್ರು ಯಾವತ್ತೂ ಹೋರಾಡ್ತಾನೆ ಅದಾರ ಅವರು.
ಗಾಡಿ ಹೋಗ್ತದೆ, ನಮ್ ಕಾರ್ ಗಾಡಿ ಹೋಗ್ತದೆ. ಒಂದೊಂದು ರೈಟ್ ಮೂಮೆಂಟ್ ಇರುವಾಗ ನಮಗೆ ಎಪ್ಪತ್ತೆಂಟು ರೂಪಾಯಿ ಐವತ್ತೆಂಟು ರೂಪಾಯಿ ನಮಗೆ ತೋರಿಸ್ತಾರೆ.
ಹ್ಮ್
ಎರಡ್ ಮೂರು ಕಿಲೋಮೀಟರ್ ಹೋದ್ರೆ ಕಾರ್ ಗಾಡಿ ಅಷ್ಟೇ ತೋರ್ತಾರೆ. ಮತ್ತೆ ಬೈಕಲ್ಲಿ ಅವರಿಗೆ ಅಷ್ಟು ಕೊಡೋದಲ್ಲ, ನಮಗೆ ಹೋದ್ರೆ ಅನುಕೂಲ ಸ್ವಲ್ಪ.
ಹ್ಮ್
ನಮಗೆ ಈಗ ಕಾರ್ ಗಾಡಿ ನಾವು ಇರೋದೇ ಅಪರೂಪಲ್ಲಿ, ಯಾಕಂದ್ರೆ ನಾಲ್ಕೈದು ಲಕ್ಷ ರೂಪಾಯಿ ಗಾಡಿ ಗಾಡಿ ತಂದು ನಾವು ಇಲ್ಲಿ ದುಡಿಯಕ್ ಬಂದಿದ್ದು ಊರಿಂದ. ಮತ್ತೆ ಬೈಕ್ ಅವ್ರಿಗೆ ಇಲ್ಲಿ ವೈಟ್ ಬೋರ್ಡ್ ಮಾಡಿದ್ರೆ ನಾವ್ ಇಲ್ಲಿಗೆ ಹೋಗೋದು, ಹೌದಾ?
ಹ್ಮ್ ಹ್ಮ್
ಟ್ಯಾಕ್ಸ್ ಅದೆಲ್ಲ ಕಟ್ಟು
ಅದೇ ಚಾರ್ಜಸ್ ಅವ್ರ ಬೈಕ್ ಕೊಡೋ ಚಾರ್ಜಸ್ ನಮ್ ಕಾರ್ ಗಾಡಿಯಲ್ಲಿ ಕೊಡ್ತಾ ಇದ್ದಾರೆ ಕ್ಯಾಬ್ ಅಲ್ಲಿ. ಮತ್ತೆ ಅವ್ರ ಹತ್ರ ನಮ್ ಸೇಫ್ಟಿ ಇದೆಯಲ್ಲ, ಅವ್ರು ಮಳೆ ಬಂದ್ರು ನಾವು ಒಯ್ಬೇಕು. ಮಳೆಗಾಲದಲ್ಲಿ ಅವ್ರ ಬೈಕ್ ಕಾರ್ ಗಾಡಿ ಬರ್ತಾರೆ, ಮತ್ತೆ ಮಳೆಗಾಲದಲ್ಲಿ ಹೋಗ್ಬೋದಲ್ಲ ಬೈಕಲ್ಲಿ.
ಈ ಇಂತಹ ಇಲ್ಲಿಗಲ್ ಕಂಪನಿ ಅಂತ ಗೊತ್ತಿದ್ರು ಬಾಲಿವುಡ್ ಆರ್ಟಿಸ್ಟ್ ಕೂಡ ಇದನ್ನ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಟಾಲಿವುಡ್ ಪುಷ್ಪ ಸಿನಿಮಾದ ನಾಯಕ ಅಲ್ಲು ಅರ್ಜುನ್ ಕೂಡ ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ.
ಹೌದು ಸರ್, ಅದೇ ಐತಲ್ಲ, ಹತ್ತು ಕೊಡಲ್ಲಿ ಇಪ್ಪತ್ತು ಕೊಡಲಿ ಎಲ್ಲಾರು ಅಡ್ವರ್ಟೈಸ್ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ನಮ್ಮನ್ನ ನೋಡ್ಕೋಬೇಕಲ್ಲ. ಈಗ ನಾವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಈಗ ಗಾಡಿ ತಂದಿಲ್ಲ, ಇದು ಕಾರ್ ಗಾಡಿ.
ಹೌದು.
ಅವ್ರು ಇಪ್ಪತ್ತು ಸಾವಿರ ಕೊಟ್ಟರೆ ಸೆಕೆಂಡ್ ಕಾರ್ ಬರ್ತದೆ, ಬೈಕ್ ಬರ್ತದೆ ಅವ್ರಿಗೆ.
ಹ್ಮ್
ನಮ್ದು ಕೊಡಂದ್ರೆ ಕೊಡ್ತಾರೆ ಇಪ್ಪತ್ತು ಸಾವಿರಗೆ, ನಾವು ಕೊಡ್ಬೇಕು ಮೂರು ಲಕ್ಷ ಸೆಕೆಂಡ್, ಅದು ಹದಿನೈದು ಮಾಡಲ್ ಬರ್ತದೆ.
ಹ್ಮ್
ನಮಗೆ ಬೇಕಲ್ಲ. ಈಗ ನಾವು ಕಾರ್ ಗಾಡಿ ಅದೇ ಬಂಡವಾಳ ಹಾಕಿ ನಾವು ತೆಗಿಬೇಕಂದ್ರೆ ರ್ಯಾಪಿಡೋ ಬೈಕಲ್ಲಿ ಅವ್ರು ಯೂಸ್ ಮಾಡಕತ್ರೆ ನಾವು ನಿಲ್ಬೇಕು. ಅವ್ರಿಗೆ ಸಾವಿರ ದುಡಿದ್ರೆ ಅವ್ರಿಗೆ ಒಂದ್ ನೂರು ರೂಪಾಯಿ ಪೆಟ್ರೋಲ್ ಹೋಗ್ತದೆ, ಅವ್ರು ಒಂಬೈನೂರು ತಗೋತಾರೆ.
ಹ್ಮ್
ನಾವು ಹದಿನೈದು ನೂರು ಹಾಕಿದ್ರೆ ಎರಡ್ ಸಾವಿರ ಬರ್ತದೆ, ನಮ್ಗೆ ಎಷ್ಟಾಗ್ತದೆ ಸಂಬಳ?
ಹ್ಮ್
ಐನೂರು ಆಗ್ತದೆ ಬರೀ. ನಮ್ ಡ್ಯೂಟಿ ಹಿಡಿದು ಕಾರ್ ಗಾಡಿ ಬೈಕಲ್ಲಿ ಮಣ್ಕೊಂಡು ಕಾರಲ್ಲಿ ಮಣ್ಕೊಂಡು ಎಲ್ಲ ರೋಡ್ ಬದಿಲೇ ನಾವಿರೋ ಜೀವನ. ಬೈಕಲ್ಲಿ ಅವರೆಲ್ಲ ಮನೆಗೆ ಹೋಗ್ತಾರೆ, ನಮ್ ಜೀವನಕ್ಕೆ ನಾ ಬರ್ಬೇಕಲ್ಲ.
ಹ್ಮ್
ಅದಕ್ಕೆ ಸ್ವಲ್ಪ ಅವಾಯ್ಡ್ ಆದ್ರೆ ಬೆಟರ್ ಅಂತೆ. ನಮ್ಮಂತ ಕಾರ್ ಗಾಡಿ ಅವರೆಲ್ಲ ಬದುಕಬಹುದು, ಅದಕ್ಕೆ ಹೇಳುದು.
ಓಕೆ, ಈಗ ಲಾಯರ್ ಜಗದೀಶ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದಾ ಸರ್, ಅವ್ರದ್ದು ಯಾಕಂದ್ರೆ ದೊಡ್ಡವರಾಗ್ತಾರೆ, ನಾವು ಮಾತಾಡೋದು ತಪ್ಪಾಗ್ತದೆ.
ನಾವು ಯಾಕೆ ಪರ್ಟಿಕ್ಯುಲರ್ ಈ ಕ್ವಶನ್ ಕೇಳ್ತಾ ಇದೀನಿ ಅಂದ್ರೆ, ಒನ್ಸ್ ಅಪಾನ್ ಅ ಟೈಮ್ ಅಲ್ಲಿ ಆಟೋ ಚಾಲಕರೆಲ್ಲ ಸೇರ್ಕೊಂಡು ಕ್ಯಾಬ್ ಚಾಲಕರೆಲ್ಲ ಸೇರ್ಕೊಂಡು ಒಂದು ರ್ಯಾಪಿಡೋ ಅನ್ನೋ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಒಂದು ಏನೋ ಹೋರಾಟ ಮಾಡ್ಬೇಕಾದ್ರೆ ಇದೇ ಲಾಯರ್ ಜಗದೀಶ್ ಅವ್ರು ಬಂದು ನಮ್ಮ ಚಾಲಕರಿಗೆ ಅಂದ್ರೆ ಕ್ಯಾಬ್ ಚಾಲಕರಿಗೆ ಆಟೋ ಚಾಲಕರಿಗೆ ಸಪೋರ್ಟ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ರು.
ಹ್ಮ್ ಹೌದು ಸರ್,
ಇವತ್ತು ಅದೇ ಲಾಯರ್ ಜಗದೀಶ್ ಅವರು ಚಾಲಕರ ವಿರುದ್ಧವಾಗಿ ಬೈಕ್ ಟ್ಯಾಕ್ಸಿಯ ಬಗ್ಗೆ ಏನೋ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು.
ಹೌದು, ಪರವಾಗಿಲ್ಲ, ಮಾಡಿದಾರೆ, ಪರವಾಗಿಲ್ಲ.
ಆಮೇಲೆ ಎಷ್ಟೋ ಬೈಕ್ ಬೈಕ್ ಟ್ಯಾಕ್ಸಿ ಸಂಘಟನೆಗಳು ಕೂಡ ಇವಾಗ ಬಂದಿವೆ. ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಮತ್ತೆ ಇದನ್ನ ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಹೋಗಾದ್ರೂ ನಾವ್ ಇದನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು, ಪರವಾಗಿಲ್ಲ, ಅವ್ರು ಮಾಡೋದು ಪರವಾಗಿಲ್ಲ. ಅಂದ್ರೆ ಅದರಲ್ಲಿ ಫೀಲ್ಡ್ ಅಲ್ಲಿ ಹೋಗ್ಬೇಕು, ಯಾಕಂದ್ರೆ ಅವ್ರು ನೋವು ನೆಲವು ನಮ್ಗೆ ಗೊತ್ತಾಗ್ತಲ್ಲ. ಬೈಕ್ ಅವ್ರದ್ದು ಅಂದ್ರೆ ನಿಮ್ಗೆ ಕಾಮನ್ ಆಗಿ ಅವರು ಚೈನಿಗೆ ಆಯ್ತು, ಅವರು ಸಿಂಸಾರಕ್ಕೆ ನಡೆಸ್ತಾರೆ. ಆದ್ರೆ ನಮ್ದು ಅಂತ ಇದೆಯಲ್ಲ, ನಾವು ಹಾಕಿದವ್ರು ಈಗ ಬಂದ ಈ ಬೈಕ್ ನ ಹೊಡೆದ್ರೆ ನಾವು ದುಡಿಯೋದು ಕಷ್ಟ ಆಗ್ತದೆ.
ಹ್ಮ್
ಯಾಕಂದ್ರೆ ನಮ್ಮ ಫ್ಯಾಮಿಲಿ ನಮ್ ನಂಬ್ಕೊಂಡು ಇಲ್ಲಿ ಕಳಿಸಿದ್ದಾರೆ. ಈಗ ನಾವು ಇಲ್ಲಿ ದುಡ್ಡು ಮಾಡಲಿಲ್ಲ ಅಂದ್ರೆ ಬೈಕರ್ ಹೊಡ್ಕೊಂಡು ಹೋದ್ರೆ ನಾವು ನಮ್ಗೆ ದುಡ್ಡು ಮಾಡ್ಲಿಕ್ಕೆ ಆಗಲ್ಲ, ಹಾಕಿದ ಬಂಡವಾಳಕ್ಕೆ ಬಡ್ಡಿ ಕಟ್ಲಿಕ್ಕೆ ಆಗಲ್ಲ ನಮಗೆ, ಆಯ್ತಾ?
ಹ್ಮ್ ಹ್ಮ್
ಯಾಕಂದ್ರೆ ಆ ಜೀವನ ನಡೆಸೋದೇ ಕಠಿಣ.
ಏನಿಲ್ರಿ. ಅವ್ರು ಅವ್ರು ಸರ ಅವ್ರು ದುಡಿಯೋರೆ, ನಾವು ದುಡಿಯೋರೆ.
ಅದೇ ಕೇಳೋದು,
ಹ್ಮ್
ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸ್ಲಿ, ಏನ್ ತೊಂದ್ರೆ ಇಲ್ಲ.
ಅದೇ ಕೇಳೋದು.
ಗೌರ್ಮೆಂಟ್ ಆದ್ರೆ ನಾಲ್ಕು ರೂಪಾಯಿ ಟ್ಯಾಕ್ಸ್ ಸಿಕ್ಕರೆ ಗೌರ್ಮೆಂಟ್ ಎಲ್ಲರಿಗೂ ಏನೋ ಒಂದು ಅನುಕೂಲ ಮಾಡ್ತದೆ.
ಹ್ಮ್ ಹ್ಮ್
ನಾವು ಎಲ್ಲೋ ಬೋರ್ಡ್ ಟ್ಯಾಕ್ಸ್ ಕಟ್ಟಬೇಕು, ಅವ್ರು ಏನು ವೈಟ್ ಬೋರ್ಡ್ ಟ್ಯಾಕ್ಸ್ ಎಲ್ಲ ಏನಿಲ್ರಿ.
ಒಬ್ರು ಫುಲ್ ಟೈಮ್ ಮಾಡ್ತಾರ, ಫುಲ್ ಟೈಮ್ ಮಾಡ್ತಾರೆ.
ಇವಾಗ ಒಬ್ಬರೇ ಇರ್ತಾರೆ, ಕಂಪ್ನಿ ಡ್ಯೂಟಿ ಮುಗಿಸ್ಕೊಂಡು ಹೋಗೋತ್ನಾಗ ಮತ್ತೊಂದು ಡ್ಯೂಟಿ ತೊಗೊಂಡು ಮನೆಗೆ ಹೋಗ್ಬಿಡ್ತಾರೆ.
ಸೊ ಇದು ಹ್ಮ್
ಎಲ್ಲೋ ಬೋರ್ಡ್ ಆಯ್ತಪ್ಪ ಅಂದ್ರ ಕಂಪ್ನಿಯಾಗ ಕೆಲಸ ಮಾಡೋರು ಎಲ್ಲೋ ಬೋರ್ಡ್ ಬೈಕ್ ತೊಗೊಳಂಗಿಲ್ಲ.
ಹ್ಮ್
ದುಡಿಬೇಕು ಅಂತ ಬರೋನ್ ಅಷ್ಟೇ ಎಲ್ಲೋ ಬೋರ್ಡ್ ಬೈಕ್ ತೊಗೊಳೋದು. ಅವಾಗ ಬೈಕ್ ಟ್ಯಾಕ್ಸಿ ಅವ್ರಿಗೆ ಅವ್ರಿಗೊಂದು ಅನುಕೂಲ, ಎಲ್ಲರಿಗೂ ಒಂದು ಅನುಕೂಲ.
ಮಾಡ್ಲಿ, ಎಲ್ಲೋ ಬೋರ್ಡ್ ಮಾಡ್ಲಿ.
ಆದ್ರೆ ಎಲ್ಲೋ ಬೋರ್ಡ್ ಮಾಡ್ಲಿ, ಬೇಡ ನಾನು ಎಲ್ಲೋ ಬೋರ್ಡ್ ಮಾಡಿದ್ರೆ ಅವರಿಗೆ ಟ್ಯಾಕ್ಸ್ ಅನ್ನೋದು ಗೊತ್ತಾಗ್ತದೆ, ಬಿಸಿ ಆದ್ರೆ ಬಿಸಿ ಅನ್ನೋದು ಗೊತ್ತಾಗ್ತದೆ.
ಇಷ್ಟ ಹೇಳಕ್ ಇಷ್ಟಪಡ್ತೀವಿ. ಮತ್ತೆ ಮಾಡ್ರಿ ಅವ್ರು ಮಾಡ್ಕೊಂಡು
ಈಗ ನಮ್ದು ಮುಂದಿನ ತಿಂಗಳು ಬಂತು ಮೂವತ್ತು ಸಾವಿರ ರೂಪಾಯಿ ಕಟ್ಬೇಕು ರೋಡ್ ಟ್ಯಾಕ್ಸ್ ಎಲ್ಲ ಕಟ್ಟಿ.
ಹ್ಮ್
ಆಗ ಮೂವತ್ತು ಸಾವಿರ ರೂಪಾಯಿ ಕಟ್ಬೇಕಂದ್ರೆ ಈಗ ಅದ್ರ ತಿಂಗಳ ಈ ದುಡುಕಿ ಈ ತಿಂಗಳ ಸಂಬಳ ಇಲ್ಲ, ಸರಿಯಾಗಿ ಪೇಮೆಂಟ್ ಇದಾಗ್ತದೆ, ದುಡುಕಿಲ್ಲ. ಮತ್ತೆ ಬೈಕ್ ಅವರೇ ನಾಲ್ಕು ಪರ್ಸೆಂಟ್ ಹೋದ್ರೆ ನಾವು ಇನ್ನೇನು ಇರುವುದು?
ಓಕೆ.
ಅದಕ್ಕೆ ದುಡ್ಡಿಂದೆಲ್ಲ ತೊಂದರೆ ಐತಿ. ಅದಕ್ಕೆ ಅವಾರ್ಡ್ ಆದ್ರೆ ಬೆಟರ್, ಎಲ್ಲರೂ ಬದುಕ್ತಾರಂತೆ ಅಷ್ಟೇ.
ಸೊ ಸ್ನೇಹಿತರೆ, ಇದು ಆ, ನಮ್ಮ ಎಲ್ಲ ಚಾಲಕ ಮಿತ್ರರ ಒಂದು ಅಭಿಪ್ರಾಯ. ನನಗನ್ಸಿದ ಮಟ್ಟಿಗೆ ನಾನು ಏನು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಈ ಒಂದು ಏನು ಬೈಕ್ ಟ್ಯಾಕ್ಸಿ ಅನ್ನೋದಿದೆಯೋ ಎಷ್ಟೋ ಯುವಕರನ್ನ ಹಾಳು ಮಾಡ್ತಾ ಇದೆ. ಯಾಕಂತಂದ್ರೆ ಈ ಈ ಒಂದು ಏನಿದೆಯೋ ಈ ಕೆಲಸ ಯಾರೋ ಓದಿರ್ತಕ್ಕಂಥ ವ್ಯಕ್ತಿ, ಅವ್ರು ನೀವು ಪ್ರತಿಯೊಬ್ರು ಬೈಕ್ ಟ್ಯಾಕ್ಸಿ ಅವ್ರು ಇವ್ರನ್ನ ಕೇಳಿ ಬಿ ಎಸ್ ಸಿ ಆಗಿದೆ, ನಂದು ಬಿ ಎ ಆಗಿದೆ, ನಂದು ಬಿ ಕಾಮ್, ನಂದು ಎಂ ಬಿ ಎ ಆಗಿದೆ ಅಂತಾರೆ. ಅಷ್ಟೆಲ್ಲ ಓದ್ಬಿಟ್ಟು ಬಂದು ಈ ತರ ಬೈಕ್ ಟ್ಯಾಕ್ಸಿ ಅನ್ನೋದನ್ನ ಒಂದು ಇದ್ರ ಒಂದು ಪ್ರೊಫೆಷನಲ್ ಆಗಿ ಮಾಡ್ಕೊಂಡು ಆ ದುಡ್ಡಿನ ರುಚಿ ನೋಡಿದ ತಕ್ಷಣನೇ ಇದನ್ನೇ ಪ್ರೊಫೆಷನಲ್ ಆಗಿ ಮಾಡ್ಕೊಂಡು ತಮ್ಮ ಹಾದಿಗಳನ್ನ ದಿಕ್ಕುಗಳನ್ನ ಬದ್ ಬದಲಾಯಿಸ್ಕೊತಾ ಇದ್ದಾರೆ. ಸೊ ಇದರಿಂದ ಎಷ್ಟೋ ಯುವಕರು ಹಾಳು ಕೂಡ ಆಗ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಅವ್ರು ಹಾಳಾಗೋದಲ್ದೆ ಇಷ್ಟು ಚಾಲಕರು ಈಗ ಇವ್ರ ಅಭಿಪ್ರಾಯ ಏನು ಅಂತಂದ್ರೆ, ಸರ್ ನೋಡಿ ಅವರು ಎಲ್ಲೋ ಬೋರ್ಡ್ ಮಾಡಿಸ್ಕೊಳ್ಳಿ ಬೈಕು, ಅವರು ರೋಡ್ ಟ್ಯಾಕ್ಸ್ ಕಟ್ಲಿ, ಅದಾದ್ಮೇಲೆ ಮಾಡ್ಕೊಂಡ್ಲಿ. ಯಾಕಂತಂದ್ರೆ ಅದು ಲೀಗಲ್ ಇಲ್ಲ, ಇಲ್ಲಿಗಲ್ ಇಲ್ಲಿಗಲ್ ಆಗಿನೇ ಇದು ಮಾಡ್ತಾ ಇದ್ದಾರೆ, ಇದಕ್ಕೆ ಹೆಂಗ್ ಸಪೋರ್ಟ್ ಮಾಡ್ಬೇಕು, ಇದರಿಂದ ನಮ್ಗೆ ತೊಂದರೆ ಆಗ್ತದೆ ಅಂತ ಇವರೆಲ್ಲರೂ ಒಂದು ಹ್ಮ್, ಚಾಲಕರ ಅವರ ಅಭಿಪ್ರಾಯ. ಸೊ ನನ್ಗೂ ಅದೇ ಕರೆಕ್ಟ್ ಅನಿಸ್ತಾ ಇದೆ. ಸೊ ಇದು ನಮ್ಮ ಕ್ಯಾಬ್ ಚಾಲಕರದ್ದು ಒಂದು ಅಭಿಪ್ರಾಯ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ನಾನು ಆಟೋ ಚಾಲಕರದ್ದು ಒಂದು ಇದ್ರ ಬಗ್ಗೆ ಅಭಿಪ್ರಾಯ ತಿಳ್ಕೊತೀನಿ. ಸೊ ಅಲ್ಲಿವರೆಗೂ ನಮಸ್ಕಾರ, ಹೀಗೆ ವಿಡಿಯೋ ನೋಡ್ತಾ ಇರಿ. Thank you.